Ayodhya ಕಾಂಡದ ಹತ್ತೊಂಬತ್ತನೇ ಸ್ವರ್ಗ. ಶ್ರೀರಾಮನು ಅರಣ್ಯಕ್ಕೆ ಹೋಗುವುದಾಗಿ ಕೈಕೇಯಿಗೆ ಹೇಳಿದುದು. ತಾಯಿಯಿಂದ ಅನುಜ್ಞೆಯನ್ನು ಪಡೆಯಲು ಕೌಸಲ್ಯೆಯ ಬಳಿಗೆ ಹೋದುದು. ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಶತ್ರುಸೂದನನಾದ ಶ್ರೀರಾಮನು ಅಪ್ರಿಯವಾದ ಮತ್ತು ಮರಣ ಸಮಾನವಾದ ಕೈಕೇಯಿಯ ಅಂತಹ ಮಾತುಗಳನ್ನು ಕೇಳಿಯೂ ದುಃಖಗೊಳ್ಳಲಿಲ್ಲ. ಅಂತೆಯೇ ಕೈಕೇಯಿಗೆ ಹೇಳಿದನು, ಹಾಗೆಯೇ ಆಗಲಿ ತಾಯೇ, ರಾಜನ ಪ್ರತಿಜ್ಞಾವಚನವನ್ನು ಪರಿಪಾಲಿಸುವ ಸಲುವಾಗಿ ಜಟಾವಲ್ಕಲಗಳನ್ನು ಧರಿಸಿ ಇಲ್ಲಿಂದ ಅರಣ್ಯಕ್ಕೆ ಹೋಗಿ ಅಲ್ಲಿಯೇ ವಾಸ ಮಾಡಿಕೊಂಡಿರುತ್ತೇನೆ. ಆದರೆ ಈ ಒಂದು ವಿಷಯವನ್ನು ಮಾತ್ರ ನಿನ್ನಿಂದ ಕೇಳಿ ತಿಳಿದುಕೊಳ್ಳಲು ಬಯಸುತ್ತೇನೆ. ಅತುಲ ಪರಾಕ್ರಮಿಯಾದ ರಾಜನೇಕೆ ನನ್ನೊಡನೆ ಹಿಂದಿನಂತೆ ಸಂತೋಷದಿಂದ ಮಾತನಾಡುತ್ತಿಲ್ಲ? ಇದರ ಕಾರಣವನ್ನು ದಯಮಾಡಿ ಹೇಳು. ತಾಯಿ, ನಮ್ಮ ತಂದೆಯು ನಿನಗೆ ವರಗಳನ್ನು ಕೊಡಲಿಲ್ಲವೆಂದು ನೀನು ಕೋಪಿಸಿಕೊಳ್ಳುವ ಕಾರಣವಿಲ್ಲ. ನಿನ್ನ ಮುಂದೆ ಈ ವಿಷಯವನ್ನು ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ. ನೀನು ಅಪೇಕ್ಷಿಸಿರುವ ವರಗಳ ಅನುಸಾರವಾಗಿ ನಾನು ಜಟ ವಲ್ಕಲಗಳನ್ನು ಧರಿಸಿ ಅರಣ್ಯಕ್ಕೆ ಹೋಗುತ್ತೇನೆ. ಸುಪ್ರೀತಳಾಗು. ರಾಜನು ಯಾವಾಗಲೂ ನನ್ನ ಹಿತಚಿಂತಕನು. ಉಪನಯನದ ಕಾಲದಲ್ಲಿ ಮಂತ್ರೋಪದೇಶ ಮಾಡಿದ ಮೊದಲನೆಯ ಆಚಾರ್ಯನು. ಮೇಲಾಗಿ ಜನ್ಮದಾತನಾದ ನನ್ನ ತಂದೆ. ನನಗೆ ವಿಧಿಸುತ್ತಿರುವ ಈ ಕಾರ್ಯವು ಅವನು ನಿನ್ನ ವಿಷಯದಲ್ಲಿ ಕೃತಜ್ಞನಾಗಿರುವ ಕಾರಣದಿಂದಲೇ ಆಗಿದೆ. ಮೇಲಾಗಿ ಇವನು ಸಾರ್ವಭೌಮನು, ಸಕಲರು ಇವನ ಆಜ್ಞಾಧಾರಕರಾಗಿಯೇ ಇರಬೇಕು. ಇಂಥವನಿಂದ ಆಜ್ಞಾಪ್ತನಾಗಿರುವ ನಿನ್ನ ಮಾತಿನ ಮೇಲೆ ಸಂಪೂರ್ಣವಾಗಿ ವಿಶ್ವಾಸವನ್ನಿಟ್ಟಿರುವ ನಾನು ನಿನಗೆ ಪ್ರಿಯವೆನಿಸಿರುವ ಕಾರ್ಯವನ್ನು ಖಂಡಿತವಾಗಿಯೂ ಮಾಡುವೆನು. ಆದರೆ ಭರತನ ಪಟ್ಟಾಭಿಷೇಕದ ವಾರ್ತೆಯನ್ನು ರಾಜನೇ ನೇರವಾಗಿ ನನ್ನೊಡನೆ ಹೇಳಲಿಲ್ಲವೆಂಬ ಈ ಒಂದು ದುಃಖವು ನನ್ನ ಹೃದಯವನ್ನೇ ದಹಿಸುವಂತಿದೆ. ನೀನೇ ಈ ಹಿಂದೆ ಒಮ್ಮೆಯಾದರೂ ನಿನ್ನ ಆಶಯವನ್ನು ನನಗೆ ಹೇಳಿಬಿಟ್ಟಿದ್ದರೆ ನಾನು ಸೀತೆಯನ್ನು, ರಾಜ್ಯವನ್ನು, ಅತ್ಯಂತ ಪ್ರಿಯವಾದ ಪ್ರಾಣಗಳನ್ನು, ಸಕಲೈಶ್ವರ್ಯಗಳನ್ನು ಅತ್ಯಂತ ಸಂತೋಷದಿಂದ ನನ್ನ ತಮ್ಮನಾದ ಭರತನಿಗೆ ನಾನಾಗಿಯೇ ಕೊಟ್ಟು ಬಿಡುತ್ತಿದ್ದೆನು. ನನ್ನ ಮನೋಭಾವವು ಹೀಗಿರುವಾಗ ನಿನ್ನ ಪ್ರೀತ್ಯರ್ಥವಾಗಿ ಮತ್ತು ಪ್ರತಿಜ್ಞಾ ಪರಿಪಾಲನೆಗಾಗಿ ಸಾರ್ವಭೌಮನಾದ ತಂದೆಯೇ ನನ್ನನ್ನು ವನವಾಸಕ್ಕೆ ಪ್ರಚೋದಿಸುತ್ತಿದ್ದಾನೆಂದು ತಿಳಿದು ನಾನದನ್ನು ಕಾರ್ಯಗತ ಮಾಡದಿರುವೆನೆ? ಹೀಗಿದ್ದರೂ ಯಾವ ಕಾರಣದಿಂದ ನಮ್ಮ ರಾಜನು ಅಧೋಮುಖನಾಗಿ ಕುಳಿತು ಭೂಮಿಯನ್ನೇ ದಿಟ್ಟಿಸಿ ನೋಡುತ್ತಾ ಹನಿಹನಿಯಾಗಿ ಕಣ್ಣೀರನ್ನು ತೊಟ್ಟಕ್ಕಿಸುತ್ತಿದ್ದಾನೆ? ಅವನ ದುಃಖದ ಕಾರಣವನ್ನು ತಿಳಿದು ರಾಜನನ್ನು ಸಂತೈಸು. ತಾಯೇ, ರಾಜನ ಆಜ್ಞೆಯಂತೆ ರಾಜಭಟರು ಶೀಘ್ರಗಾಮಿಗಳಾದ ಕುದುರೆಗಳ ಮೇಲೆ ಕುಳಿತು ಭರತನನ್ನು ಅವನ ಸೋದರ ಮಾವನ ಮನೆಯಿಂದ ಕರೆತರಲು ಈ ಕೂಡಲೇ ಹೊರಡಲಿ.
ನನ್ನ ತಂದೆಯು ನೇರವಾಗಿ ನನಗೆ ಆಜ್ಞೆ ಮಾಡಲಿಲ್ಲವೆಂಬ ಮತ್ತು ನನ್ನೊಡನೆ ಯಾವ ಮಾತನ್ನು ಆಡಲಿಲ್ಲವೆಂಬ ವಿಷಯವನ್ನೇ ಪರ್ಯಾಲೋಚಿಸದೆ ಎರಡನೇ ವರದ ಸಾಫಲ್ಯಕ್ಕಾಗಿ ನಾನೀಗಲೇ ಹದಿನಾಲ್ಕು ವರ್ಷಗಳ ಅರಣ್ಯವಾಸಕ್ಕಾಗಿ ದಂಡಕಾರಣ್ಯಕ್ಕೆ ಹೋಗುತ್ತೇನೆ. ಶ್ರೀರಾಮನ ಮಾತುಗಳನ್ನು ಕೇಳಿ ಸಂತುಷ್ಟಳಾದ ಕೈಕೇಯಿಗೆ ಶ್ರೀರಾಮನು ಖಂಡಿತವಾಗಿಯೂ ಅರಣ್ಯಕ್ಕೆ ಹೋಗುವನೆಂಬ ವಿಶ್ವಾಸ ಉಂಟಾಗಿ ಅವನನ್ನು ಒಡನೆಯೇ ಕಾಡಿಗೆ ಹೋಗಲು ಅವಸರಪಡಿಸಿದಳು. ಕೈಕೇಯಿಯ ಮೊದಲನೆಯ ವರ ಭರತನಿಗೆ ಪಟ್ಟಾಭಿಷೇಕ, ಎರಡನೆಯ ವರ ಶ್ರೀರಾಮನಿಗೆ ವನವಾಸ. ಪಟ್ಟಾಭಿಷೇಕ ಸಾಮಗ್ರಿಗಳು ಸಿದ್ಧವಾಗಿದ್ದುದರಿಂದ ಭರತನ ಪಟ್ಟಾಭಿಷೇಕವಾದ ನಂತರವೇ ಶ್ರೀರಾಮನು ಕಾಡಿಗೆ ಹೋಗುವುದು ಉಚಿತವಾಗಿತ್ತು. ಆದರೆ ಕೈಕೇಯಿಗೆ ಇದು ಸಹ್ಯವಾಗಲಿಲ್ಲ. ಶ್ರೀರಾಮನಿಲ್ಲಿಯೇ ಇದ್ದರೆ ಭರತನಾದರೂ ಏನು ಹೇಳುವನೋ ಎಂಬ ಸಂಶಯವಿರಲಿಕ್ಕೂ ಅವಕಾಶವಿದೆ. ಆದುದರಿಂದ ಶ್ರೀರಾಮನನ್ನು ಅವಸರವಾಗಿ ಕಾಡಿಗಟ್ಟಬೇಕೆಂದು ನಿರ್ಧರಿಸಿ ಹೇಳುತ್ತಾಳೆ. ರಾಮ, ನೀನು ಹೇಳಿದಂತೆಯೇ ಶೀಘ್ರಗಾಮಿಗಳಾದ ಕುದುರೆಗಳ ಮೂಲಕ ರಾಜಭಟರು ಭರತನನ್ನು ಅವನ ಸೋದರ ಮಾವನ ಮನೆಯಿಂದ ಕರೆತರಲು ಹೋಗುತ್ತಾರೆ. ಆದರೆ ತಂದೆ ಸತ್ಯವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಹೋಗಲು ಉತ್ಸುಕನಾಗಿರುವ ನೀನು ಯಾವುದೇ ಕಾರಣದಿಂದಲೂ ತಡಮಾಡುವುದು ನನಗೆ ಉಚಿತವಾಗಿ ಕಾಣುವುದಿಲ್ಲ. ಆದುದರಿಂದ ನೀನೀಗಲೇ ಕಾಡಿಗೆ ಹೊರಟು ಹೋಗು. ರಾಜನು ನಾಚಿಕೆಗೊಂಡಿರುವುದೇ ನಿನ್ನೊಡನೆ ಮಾತನಾಡದಿರುವುದಕ್ಕೆ ಕಾರಣವಾಗಿದೆ, ಬೇರಾವ ಕಾರಣವೂ ಇಲ್ಲ. ರಾಜನು ಮಾತನಾಡಲಿಲ್ಲವೆಂಬ ನಿನ್ನ ಶೋಕವನ್ನು ಪರಿತ್ಯಜಿಸು. ನೀನು ಎಲ್ಲಿಯವರೆಗೆ ಈ Ayodhya ಪಟ್ಟಣದಿಂದ ಅವಸರಪಟ್ಟುಕೊಂಡು ಅರಣ್ಯಕ್ಕೆ ಹೋಗುವುದಿಲ್ಲವೋ ಅಲ್ಲಿಯವರೆಗೂ ರಾಜನು ಸ್ನಾನವನ್ನೂ ಮಾಡುವುದಿಲ್ಲ, ಊಟವನ್ನೂ ಮಾಡುವುದಿಲ್ಲ. ಕೈಕೇಯಿಯ ಆ ಮಾತನ್ನು ಕೇಳಿದೊಡನೆಯೇ ಅದುವರೆಗೂ ಮೌನಿಯಾಗಿದ್ದ, ಶೋಕಸಾಗರದಲ್ಲಿ ಮುಳುಗಿ ಹೋಗಿದ್ದ ರಾಜನು, ಅಯ್ಯೋ, ನನಗೆ ಧಿಕ್ಕಾರವಿರಲಿ, ಈ ಕಷ್ಟವನ್ನು ನಾನು ಸಹಿಸಿಕೊಳ್ಳಲಾರೆ, ಧಿಕ್ಕಷ್ಟಂ ಎಂದು ಉದ್ಗರಿಸುತ್ತಾ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಸುವರ್ಣಮಯವಾಗಿದ್ದ ಮಂಚದ ಮೇಲೆ ಮೂರ್ಛಿತನಾಗಿ ಬಿದ್ದನು. ಒಡನೆಯೇ ಶ್ರೀರಾಮನು ರಾಜನನ್ನು ಹಿಡಿದೆತ್ತಿ ಕುಳ್ಳುರಿಸಿ ಉಪಚರಿಸಿದನು. ಆದರೆ ಕೈಕೇಯಿಗೆ ರಾಜನ ದುಸ್ಥಿತಿಯನ್ನು ನೋಡಿ ಮರುಕವೇನೋ ಉಂಟಾಗಲಿಲ್ಲ. ಶ್ರೀರಾಮನು ಸಾಧ್ಯವಾದಷ್ಟು ಶೀಘ್ರವಾಗಿ ಅರಣ್ಯಕ್ಕೆ ಹೊರಟು ಹೋದರೆ ಎಲ್ಲವೂ ಸರಿಹೋಗುವುದೆಂಬುದು ಅವಳ ಅನಿಸಿಕೆಯಾಗಿದ್ದಿತು. ಚಾವಟಿಯಿಂದ ಕುದುರೆಯನ್ನು ಪ್ರಹರಿಸಿ ಮುಂದೆ ಹೋಗಲು ಪ್ರಚೋದಿಸುವಂತೆ ಮಾತೆಂಬ ಚಾವಟಿಯಿಂದ ಶ್ರೀರಾಮನನ್ನು ಕ್ಷಣ ಕ್ಷಣಕ್ಕೂ ಅರಣ್ಯಕ್ಕೆ ಹೊರಟು ಬಿಡುವಂತೆ ಪೀಡಿಸತೊಡಗಿದಳು. ಶ್ರೀರಾಮನೂ ಕೂಡ ಒಡನೆಯೇ ಕಾಡಿಗೆ ಹೊರಡಲು ನಿಶ್ಚಯಿಸಿದನು. ಅನಾರ್ಯೆಯಾದ ಕೈಕೇಯಿಯ ಅಪ್ರಿಯವಾದ ಕಠೋರವಾದ ಮಾತನ್ನು ಕೇಳಿ ಶ್ರೀರಾಮನಿಗೆ ಮಾನವ ಸಹಜವಾದ ವ್ಯಥೆಯೇನೋ ಉಂಟಾಯಿತು. ಆದರೆ ಪುರುಷ ಶ್ರೇಷ್ಠನಾದ ಶ್ರೀರಾಮನು ಮರುಕ್ಷಣದಲ್ಲಿಯೇ ವ್ಯಥೆಯನ್ನು ದೂರೀಕರಿಸಿ ಕೈಕೇಯಿಗೆ ಹೇಳಿದನು.
ದೇವಿ, ಕೇವಲ ಅರ್ಥಪರನಾಗಿ ಲೋಕದಲ್ಲಿ ಬದುಕಬೇಕೆಂಬ ಆಸೆಯು ನನಗಿಲ್ಲ. ನನ್ನನ್ನು ತ್ಯಾಗಶೀಲರಾದ ಋಷಿಗಳಿಗೆ ಸಮಾನನೆಂದು, ಶುದ್ಧಾತ್ಮನೆಂದು, ಧರ್ಮೈಕ ದೃಷ್ಟಿಯುಳ್ಳವನೆಂದು ತಿಳಿ. ಇಲ್ಲಿರುವ ಪೂಜ್ಯಪಾದನಾದ ನಮ್ಮ ತಂದೆಗೆ ಸ್ವಲ್ಪವಾದರೂ ಒಳ್ಳೆಯದನ್ನು ಮಾಡಲು ಸಾಧ್ಯವಾಗುವುದಾಗಿದ್ದರೆ ಪ್ರಾಣಗಳನ್ನಾದರೂ ಒತ್ತೆ ಇಟ್ಟು ಆ ಕಾರ್ಯವನ್ನು ನಾನು ಮಾಡಿಯೇ ತೀರುತ್ತೇನೆ. ಪೂಜ್ಯಪಾದನಾದ ತಂದೆಯ ಶುಶ್ರೂಷೆ ಮಾಡುವುದು ಮತ್ತು ಅವನ ಮಾತಿನಂತೆ ನಡೆದುಕೊಳ್ಳುವುದು ಈ ಎರಡಕ್ಕಿಂತಲೂ ಮಹತ್ತರವಾದ ಧರ್ಮಾಚರಣೆಯು ಬೇರೆ ಯಾವುದೂ ಇರುವುದಿಲ್ಲ. ಪೂಜ್ಯಪಾದನಾದ ನಮ್ಮ ತಂದೆಯೇ ನನಗೆ ನೇರವಾಗಿ ಹೇಳದಿದ್ದರೂ ನಿನ್ನ ಮಾತಿನಂತೆಯೇ ನಿರ್ಜನವಾದ ಅರಣ್ಯದಲ್ಲಿ ಹದಿನಾಲ್ಕು ವರ್ಷಗಳನ್ನು ಕಳೆವೆನು. ನೀನೇ ನನಗೆ ನೇರವಾಗಿ ಹೇಳಿದ್ದರೂ ನಿನಗೆ ಪ್ರಿಯವಾದ ಈ ಕಾರ್ಯವನ್ನು ನಾನು ಸರ್ವಥಾ ನಡೆಸಿಕೊಡುತ್ತಿದ್ದೆನು. ನೀನು ನನಗೆ ಸ್ವಾಮಿನಿಯು, ನೇರವಾಗಿ ನನಗೆ ಅಪ್ಪಣೆ ಮಾಡುವ ಅಧಿಕಾರವೂ ನಿನಗೂ ಇದೆ. ಹೀಗಿದ್ದರೂ ನೀನು ಈ ಸಣ್ಣ ಕೆಲಸವನ್ನು ಮಾಡಿಕೊಡಲು ರಾಜನಿಗೆ ಹೇಳಿದೆ. ಆದುದರಿಂದ ನಿಶ್ಚಯವಾಗಿಯೂ ಇಷ್ಟು ವರ್ಷಗಳ ಕಾಲ ನಿನ್ನ ಸನಿಹದಲ್ಲೇ ಇದ್ದರೂ ನನ್ನಲ್ಲಿರುವ ಗುಣಗಳನ್ನು ನೀನು ಲೇಷವಾದರೂ ತಿಳಿದವಳಾಗಿಲ್ಲ. ಇದು ಆಶ್ಚರ್ಯವೇ ಸರಿ. ನನಗೆ ಕಾಡಿಗೆ ಹೊರಡಲು ಸ್ವಲ್ಪವೇ ಸಮಯವು ಬೇಕಾಗಿದೆ. ಅಷ್ಟಕ್ಕೆ ಅವಕಾಶ ಮಾಡಿಕೊಡು. ನನ್ನ ತಾಯಿಯ ಅಪ್ಪಣೆಯನ್ನು ಪಡೆಯಬೇಕಾಗಿದೆ. ಸೀತೆಯನ್ನು ಸಂತೈಸಬೇಕಾಗಿದೆ. ಇಷ್ಟು ಮಾಡಿದ ಕೂಡಲೇ ದಂಡಕಾರಣ್ಯಕ್ಕೆ ಹೊರಟು ಹೋಗುತ್ತೇನೆ. ಭರತನು ಯಾವ ರೀತಿಯಲ್ಲಿ ರಾಜ್ಯ ಪರಿಪಾಲನೆ ಮಾಡುವನೋ ಅದೇ ರೀತಿಯಲ್ಲಿ ತಂದೆಯ ಶುಶ್ರೂಷೆಯನ್ನು ಮಾಡುವಂತೆ ನೋಡಿಕೊಳ್ಳುವುದು ನಿನ್ನ ಕರ್ತವ್ಯವಾಗಿದೆ. ತಂದೆಯು ವೃದ್ಧನಾಗಿರುವಾಗ ಅವನ ಶುಶ್ರೂಷೆ ಮಾಡುವುದು ಸನಾತನ ಧರ್ಮ. ಶ್ರೀರಾಮನ ಮಾತನ್ನು ಕೇಳಿ ದಶರಥನು ಮಿತಿಮೀರಿ ದುಃಖ ಪೀಡಿತನಾದನು. ದುಃಖೋದ್ವೇಗದಿಂದ ಧಾರಾಕಾರವಾಗಿ ಬರುತ್ತಿದ್ದ ಕಣ್ಣೀರನ್ನು ತಡೆಯಲಾಗದೆ ಗಟ್ಟಿಯಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ಹಾಗೆ ದುಃಖಾತಿಶಯದಿಂದ ಪುನಃ ಎಚ್ಚರ ತಪ್ಪಿದ ತಂದೆಯ ಕಾಲುಗಳಿಗೆ ಶ್ರೀರಾಮನು ನಮಸ್ಕರಿಸಿ ಅನಾರ್ಯೆಯಾದ ಕೈಕೇಯಿಯ ಕಾಲುಗಳಿಗೂ ಬಿದ್ದನು. ಬಳಿಕ ಶ್ರೀರಾಮನು ತಂದೆಗೂ ಮತ್ತು ಕೈಕೇಯಿಗೂ ಪ್ರದಕ್ಷಿಣೆ ಮಾಡಿ ಅಂತಃಪುರದಿಂದ ಹೊರಬಂದು ಆತ್ಮೀಯರನ್ನು ಸಂದರ್ಶಿಸಿದನು. ಅದುವರೆಗೂ ಶ್ರೀರಾಮನ ಹಿಂದೆಯೇ ನಿಂತು ವಿಷಯಗಳೆಲ್ಲವನ್ನೂ ಗ್ರಹಿಸಿದ್ದ ಸುಮಿತ್ರಾದೇವಿಯ ಆನಂದವರ್ಧನನಾದ Lakshmana ನು ಕಂಬನಿ ದುಂಬಿದ ಕಣ್ಣುಗಳುಳ್ಳವನಾಗಿ ಪರಮಕ್ರುದ್ಧನಾಗಿ ಶ್ರೀರಾಮನನ್ನೇ ಅನುಸರಿಸಿ ಹೋದನು. ಶ್ರೀರಾಮನು ಅಂತಃಪುರದಿಂದ ಹೊರಬಿದ್ದೊಡನೆಯೇ ತನ್ನ ಅಭಿಷೇಕಕ್ಕಾಗಿ ಅನೇಕ ನದಿ ನದ ಸರೋವರ ಸಮುದ್ರಗಳಿಂದ ತರಲ್ಪಟ್ಟಿದ್ದ ಪುಣ್ಯತೀರ್ಥ ಕಲಶಗಳನ್ನು ಪ್ರದಕ್ಷಿಣಾಪೂರ್ವಕವಾಗಿ ನಮಸ್ಕರಿಸಿ ಆ ಭಾಂಡದ ತೀರ್ಥದಿಂದಲೇ ಭರತನ ಪಟ್ಟಾಭಿಷೇಕವಾಗಲೆಂಬ ಅಪೇಕ್ಷೆಯನ್ನು ವ್ಯಕ್ತಪಡಿಸುತ್ತಾ ಅಭಿಷೇಕಾರ್ಥವಾಗಿ ಸಿದ್ಧಪಡಿಸಿದ್ದ ಸಾಮಗ್ರಿಗಳ ಕಡೆಗೂ ಒಮ್ಮೆಯೂ ದೃಷ್ಟಿಯನ್ನು ಹೊರಳಿಸದೆ ಮೆಲ್ಲ ಮೆಲ್ಲನೆ ಹೆಜ್ಜೆಗಳನ್ನಿಡುತ್ತಾ ಹೋಗುತ್ತಿದ್ದನು. ಚಂದ್ರನು ಲೋಕಕ್ಕೆಲ್ಲ ಕಾಂತಿಯನ್ನುಂಟು ಮಾಡುವಷ್ಟು ಕಾಂತಿಯುಳ್ಳವನಾಗಿರುವುದರಿಂದ ರಾತ್ರಿಯು ಆತನ ಕಾಂತಿಯನ್ನು ಕ್ಷೀಣಿಸಲಾರದು. ಅಂತೆಯೇ ಶ್ರೀರಾಮನ ಸಹಜವಾದ ಮಹಾ ತೇಜಸ್ಸನ್ನು ರಾಜ್ಯನಾಶವೆಂಬ ಕಲೆಯು ಕುಂದಿಸಲಿಲ್ಲ. ಕೆಲವರು ತಮ್ಮ ಸಂಕಟವನ್ನು ಮುಖದಲ್ಲಿ ತೋರದಿದ್ದರೂ ಮನಸ್ಸಿನಲ್ಲಾದರೂ ದುಃಖ ಪಡುವುದುಂಟು. ಆದರೆ ಅರಣ್ಯಕ್ಕೆ ಹೊರಟಿದ್ದ ರಾಜ್ಯಲಕ್ಷ್ಮಿಯನ್ನು ಪರಿತ್ಯಜಿಸಿದ ಶ್ರೀರಾಮನ ಚಿತ್ತವೃತ್ತಿಯು ಮಾನಾಪಮಾನಗಳನ್ನು, ಸುಖ ದುಃಖಗಳನ್ನು, ಶೀತೋಷ್ಣಗಳನ್ನು ಸಮವೆಂದು ಭಾವಿಸುವ ಸರ್ವಲೋಕಾತೀತನಾದ ಪರಮಯೋಗೀಶ್ವರನ ಚಿತ್ತವೃತ್ತಿಯಂತೆ ನಿರ್ವಿಕಾರವಾಗಿದ್ದಿತೇ ಹೊರತು ಅದರಲ್ಲಿ ಸ್ವಲ್ಪವಾದರೂ ವ್ಯತ್ಯಾಸವು ಕಂಡುಬರಲಿಲ್ಲ. ಶುಭಕರವಾದ ಶ್ವೇತಛತ್ರವನ್ನು, ಅಲಂಕೃತವಾದ ಚಾಮರಗಳನ್ನು ಹಿಡಿದುಕೊಂಡು ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ರಾಜಭಟರನ್ನು ತನ್ನೊಡನೆ ಬಾರದಂತೆ ಪ್ರತಿಷೇಧಿಸಿ ಆತ್ಮೀಯರನ್ನು, ರಥವನ್ನು ಮತ್ತು ಪುರಜನರನ್ನು ರಾಜನ ಅಂತಃಪುರದ ಸಮೀಪದಲ್ಲಿಯೇ ಬಿಟ್ಟು ದುಃಖವನ್ನು ಮನಸ್ಸಿನಲ್ಲಿಯೇ ಅಡಗಿಸಿಕೊಂಡು ದುಃಖೋದ್ವೇಗದಿಂದ ಉಂಟಾಗುವ ಇಂದ್ರಿಯ ವಿಕಾರಗಳಿಗೂ ಅವಕಾಶವನ್ನೀಯದೆ ಜಿತೇಂದ್ರಿಯನಾಗಿ ಆತ್ಮಬಲದಿಂದ ಕೂಡಿದವನಾಗಿ ತಾಯಿಗೆ ಅಪ್ರಿಯವಾದ ಮಾತನ್ನು ಹೇಳಲು ಕೌಸಲ್ಯಾದೇವಿಯ ಅಂತಃಪುರವನ್ನು ಪ್ರವೇಶಿಸಿದನು. ಶ್ರೀರಾಮನ ಸುತ್ತಲೂ ಇದ್ದ ಸಕಲ ಶ್ರೀಮಂತ ಜನರಲ್ಲಿ ಯಾರಿಗೂ ಶ್ರೀಮಂತನಾದ ಸತ್ಯಸಂಧನಾದ ಶ್ರೀರಾಮನ ಮುಖದಲ್ಲಿ ಅಭಿಷೇಕವು ತಪ್ಪಿ ಹೋದುದಕ್ಕಾಗಿ ಮತ್ತು ವನವಾಸವು ಪ್ರಾಪ್ತವಾದುದಕ್ಕಾಗಿ ಯಾವ ವಿಧವಾದ ವಿಕಾರವೂ ಕಂಡುಬರಲಿಲ್ಲ. ಸರ್ವತ್ರ ವ್ಯಾಪ್ತವಾದ ಕಿರಣಗಳಿಂದ ಕೂಡಿದ ಶರಶ್ಚಂದ್ರನು ಸ್ವಾಭಾವಿಕವಾದ ಆತ್ಮ ತೇಜಸ್ಸನ್ನು ಯಾವ ರೀತಿಯಲ್ಲಿ ಕಳೆದುಕೊಳ್ಳುವುದಿಲ್ಲವೋ ಅಥವಾ ಕಳೆದುಕೊಳ್ಳಲು ಸಾಧ್ಯವಿಲ್ಲವೋ ಹಾಗೆಯೇ ಮಹಾಬಾಹುವಾದ ಆತ್ಮಜ್ಞಾನಿಯಾದ ಶ್ರೀರಾಮನು ತನ್ನ ಸ್ವಭಾವಕ್ಕೆ ಉಚಿತವಾದ ಹರ್ಷವನ್ನು ಕಳೆದುಕೊಳ್ಳಲಿಲ್ಲ. ಮಹಾಯಶೋವಂತನಾದ ಧರ್ಮಾತ್ಮನಾದ ಶ್ರೀರಾಮನು ತನ್ನ ಸುತ್ತಲೂ ಇದ್ದ ಎಲ್ಲ ಜನರನ್ನು ಸವಿ ಮಾತುಗಳಿಂದಲೇ ಸಂತೈಸಿ ತಾಯಿಯ ಬಳಿಗೆ ಹೋದನು. ಶ್ರೀರಾಮನಂತೆಯೇ ಸಕಲ ಸದ್ಗುಣ ಸಂಪನ್ನನಾಗಿದ್ದ ಮಹಾಪರಾಕ್ರಮಿಯಾದ ಅನುಜನಾದ Lakshmana ನು ಸಹಿಸಲಾಗದ ದುಃಖವನ್ನು ತನ್ನ ಮನಸ್ಸಿನಲ್ಲಿಯೇ ಹುದುಗಿಸಿಕೊಂಡು ಶ್ರೀರಾಮನನ್ನು ಅನುಸರಿಸಿ ಹೋದನು. ಶ್ರೀರಾಮನು ಅವಸರದಿಂದಲೇ ಕೌಸಲ್ಯಾದೇವಿಯ ಅಂತಃಪುರಕ್ಕೆ ಹೋದನು. ಅಲ್ಲಿದ್ದವರೆಲ್ಲರಿಗೂ ತನಗೆ ಪಟ್ಟಾಭಿಷೇಕವಾಗುವುದೆಂದು ಆನಂದ ಪಡುತ್ತಿದ್ದುದನ್ನು ನೋಡಿದನು. ಇಂತಹ ಸಮಯದಲ್ಲಿ ತಾನೇನಾದರೂ ತನಗೆ ದೊರೆಯುವುದರಲ್ಲಿದ್ದ ರಾಜ್ಯವು ತಪ್ಪಿ ಹೋದುದಕ್ಕಾಗಿ ವಿಷಾದವನ್ನು ತೋರಿದರೆ ತನ್ನಲ್ಲಿ ಹೆಚ್ಚು ಮಮತೆಯಿಂದಿರುವ ಸಹೃದಯರು ಆತ್ಮವಿನಾಶ ಹೊಂದುವರೆಂಬ ಸಂದೇಹದಿಂದ ಶ್ರೀರಾಮನು ಮನಸ್ಸಿನಲ್ಲಿಯೇ ಆಗಲಿ ಮುಖದಲ್ಲಿಯೇ ಆಗಲಿ ಸ್ವಲ್ಪವೂ ವಿಕಾರಗೊಳ್ಳಲಿಲ್ಲ. ಇಲ್ಲಿಗೆ ಹತ್ತೊಂಬತ್ತನೇ ಸರ್ಗವು ಮುಗಿಯಿತು.